ಪ್ರೀತಮ್ ಗೌಡ ಇದ್ದಾಗ ಉಸ್ತುವಾರಿ ಸಚಿವರುಗಳಿದ್ರು, ಗೆಸ್ಟ್ ಆಗಿ ಬರ್ತಿದ್ರು, ಹೋಗ್ತಿದ್ರು. ಯಾಕಂದ್ರೆ ಕೆಲಸ ನಾನು ಮಾಡ್ತಾ ಇದ್ದೆ. ಈಗ ಶಾಸಕರೇ ಗೆಸ್ಟ್ ಆದಾಗ ಅನಿವಾರ್ಯವಾಗಿ ಬೇರೆಯವ್ರು ಮಾಡ್ಲೇಬೇಕು, ಯಾಕಂದ್ರೆ ರಾಜ್ಯದ ಗೌರವ, ಸರ್ಕಾರದ ಗೌರವ ಅವ್ರು ಮಾಡ್ತಾರೆ. ಗೋಲ್ಡ್ ಪಾಸ್ ಯಾಕೆ ಇಸ್ಕೊಳ್ತಾರೆ? ಸಂಜೀವಿನಿದಕ್ಕೆ ಯಾಕೆ 10 ಸಲ ಉಸ್ತುವಾರಿ ಸಚಿವರು ಮನೆಗೆ ಹೋಗ್ತಾರೆ? ಅವ್ರು ವೈಯಕ್ತಿಕ ಕೆಲಸ ಮಾಡ್ಕೊಳ್ಳೋದಕ್ಕೆ ಬುದ್ಧಿವಂತಿಕೆ ಉಪಯೋಗಿಸ್ತಾರೆ. ಸಾರ್ವಜನಿಕ ಕಾರ್ಯಕ್ರಮ ಕೇಂದ್ರದ ಮಂತ್ರಿ ಬಂದಂತವ್ರಿಗೆ ಇವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಇವ್ರು ಪರ್ಸನಲ್ ಕೆಲಸ ಮಾಡ್ಕೊಳ್ಳೋದಕ್ಕೆ ಇವ್ರು ಶಾಸಕರಾಗಿದ್ದಾರಾ? ಫ್ರೀಯಾಗಿ MLA ಆಗ್ಬೋದು ಈ ಸಲ ಆದಂಗೆ ಪಾಂಚ್ಕೋ ಡಾಲ್ ಅಂತ ಹೇಳಿ ಹಾಕ್ಸ್ಕೊಂಡು. ಆದ್ರೆ ಜನಸಾಮಾನ್ಯರ ನಾಯಕನಾಗೋದಕ್ಕೆ ಅಥವಾ ಜನಪ್ರತಿನಿಧಿಯಾಗಿ ಯಶಸ್ವಿ ಆಗ್ಲಿಕ್ಕೆ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸುವಂತದ್ದಾಗ್ಬೇಕು ಅನ್ನೋದು ಜನಸಾಮಾನ್ಯರ ಅಪೇಕ್ಷೆ ಇದೆ.
ಯಾವ ಪಕ್ಷದಲ್ಲಿ ಇದ್ರಂತ ಬಹಿರಂಗಪಡಿಸ್ತೀನಿ. ಮೊದಲು ವಾಸ್ತವ ವಿಚಾರದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ. ಆದರೆ ಏನೋ ಒಂದು ಕಡೆ ನಮ್ಮ ಆತ್ಮ ಗೌರವಕ್ಕೆ ಧಕ್ಕೆ ಆದಾಗ ಮತ್ತು ಕುಮಾರಣ್ಣ ಅವ್ರಿಗೆ ಏನಾರ ಇದಾದಾಗ ನಾವು ಮಾತಾಡಲೇಬೇಕಾಗುತ್ತೆ. ನಾನು ಯಾರಿಂದ ಕೇಳಿ ಪಡೆಯುವಂಥದ್ದೇನಿಲ್ಲ. ಸಂಜೀವಿನಿ ಸಹಕಾರಿ ಆಸ್ಪತ್ರೆಗೆ ಬಂದಾಗ ನಾನು ಎಲ್ಲರ ಹತ್ರನೂ ಹೋಗ್ಬೇಕಾಗ ಸಹಕಾರ ಕೇಳಲೇಬೇಕಾಗ್ತದೆ. ಈಗ ಒಬ್ಬ ಅಧ್ಯಕ್ಷನಾಗಿ, ಈಗ ಸಚಿವರು ಆದ ತಕ್ಷಣ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಕಾಂಗ್ರೆಸ್ ಇವ್ರಿಗೆ ಮಾತ್ರ ಸಚಿವರಲ್ಲ ಅವರು. ನಮ್ಮ ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು ಇರ್ಬೋದು ಮತ್ತು ನಮ್ಮ ಹಾಸನ ಇದ್ರಲ್ಲೇ ಇರ್ಬೋದು. ನಾನು ಕೇಳಿರೋಂಥದ್ದು, ನಾನು ಯಾವ ಇದ್ರ ಹತ್ರ ಹೋಗಿಲ್ಲ. ನಾನು ರಾಜಣ್ಣ, KN ರಾಜಣ್ಣವರು ಏನು ಕೋಆಪರೇಟಿವ್ ಏನು ಸಚಿವರಾದ, ಸಹಕಾರಿ ಸಚಿವರಾದ ಹೋಗಿದ್ದು ಸಹಜ. ಯಾಕೆಂದರೆ ನಂದು ಸಹಕಾರಿ ಆಸ್ಪತ್ರೆಗೆ ಸೇರೋದ್ರಿಂದ. ಹಾಗಾಗಿ ನನ್ನ ವೈಯಕ್ತಿಕ ನಾನು ಶಾಸಕರು, ನಾನು ನಮ್ಮ ತಂದೆ ದಿವಂಗತ HS Prakash ಅವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಭಾಳ ಆತ್ಮೀಯತೆ ಇದೆ. ಅವರು ಕೂಡ ನಾನು ಕೇಳ್ತಾರೆ, ರಾಜಕೀಯ ಬೇರೆ ಕಡೆ ನಿಮಗೆಲ್ಲ ಕೆಲಸ ಬೇಕಿದ್ರು ಬಾ ಅಂತ ಬಹಿರಂಗ ಹೇಳಿ. ಅವರು MP ಎಲೆಕ್ಷನ್ಗೆ ನಮ್ಮದು ಸಮ್ಮಿಶ್ರ ಸರ್ಕಾರ ಏನು ಇದಿಲ್ಲ, ಒಂದು ರೀತಿ ನಮ್ಮ BJP ಮತ್ತು NDA ಮೈತ್ರಿ ಇದೆ. MP election ಯಾವುದಕ್ಕೆ ಮಾಡಲಿ ಅಂತ ಬಹಿರಂಗ ಪಡಿಸ್ತೀವಿ. ಸಾರ್ವಜನಿಕರು ಹೋಗಿ ಹಾಸನ ಜಿಲ್ಲೆ ಜನತೆಗೆ ಗೊತ್ತು ಯಾರು ಯಾರಿಗೆ ಮಾಡಿದ್ರು, BJP ನಾಯಕರಾಗಿ ಯಾರು ಯಾರಿಗೆ ಮಾಡಿದ್ರು ಅಂತ ನಾನೇನು ಕೇಳಕ್ ಬೇಕಾಗಿಲ್ಲ. ನಾವೆಲ್ಲ ಸಾರ್ವಜನಿಕರು ಕುಂದುಕೊರತೆ ಎಲ್ಲ ನೋಡಿದ್ದೀವಿ, 5-6 ಬಾರಿ ಹೋಗಿದ್ದೀವಿ. ಅವ್ರ ಥರ ನಾನು 24 ಗಂಟೆ ಬಂದು ಕಾಲ್ ಮೇಲೆ ಕಾಲು ಹಾಕೊಂಡು ದೇವ್ರ ಎದುರುಗಡೆ ಕೂತಿರ್ಲಿವಲ್ಲ, ಅವ್ರ ಶಾಸಕರಾಗಿದ್ದೆ ಬಂದು ಕೂತಿರ್ಲಿಲ್ಲ ದೇವ್ರ ಎದುರುಗಡೆ. ಯಾರು ಬೇಕು ಯಾರು ಬೇಡ ಅಂತ ಬಿಡಿಸೋಂಥ ಕೆಲಸ ನಾನು ಮಾಡಿಲ್ಲ. ಇವತ್ತು ನಾನು ಪ್ರಾಮಾಣಿಕ ಹೋಗಿದ್ದೀನಿ. ಅವ್ರು ಹೇಳ್ದಂಗೆ ಅವ್ರಿಗೆ ಯಾವ ರೀತಿ ಅವರು ಅಧಿಕಾರನ ದುರ್ಬಳಕೆ ಮಾಡಿಕೊಂಡ್ರು, ಎಷ್ಟು ಗೋಮಾಳ ಜಾಗ, ಎಷ್ಟು ಸರ್ಕಾರಿ ಜಾಗ ಲೇಔಟ್ ಮಾಡಿದ್ದಾರೆ.